ಯಾರು ಅಲ್ಲಿರೋದ್ರಲ್ಲಿ ಯಾರು ನಿಮ್ಗೆ ಇಷ್ಟ ಅಂದ್ರೆ ಯಾರು ಗೆಲ್ಬೇಕು?
ಹಾಂ, ನಮ್ಮ ಪ್ರಕಾರ ಮಂಜು ಗೆಲ್ಬೇಕು ಅಂತ ಸರ್.
ಹಾ ಹಾ ಯಾಕೆ ಮಂಜು ಗೆಲ್ಬೇಕು?
ಇಲ್ಲಪ್ಪ, ಒಂದು ಸ್ವಲ್ಪ ಆನೆಸ್ಟಾಗಿ ಕಾಣ್ತಾರೆ ಅವ್ರು. ಏನೇ ಇದು ಮಾಡಿದ್ರು ಒಂದು ಸ್ವಲ್ಪ ಆನೆಸ್ಟಾಗಿ ಐತೆ. ಇಲ್ಲಿ ಗಂಟ ಏನೋ ಸ್ವಲ್ಪ ಲಾಸ್ಟಿಗೆ ಒಂಚೂರು ಇದಾಯ್ತು ಅಷ್ಟೇ. ಫಸ್ಟಿಂದ ಚೆನ್ನಾಗಿ ಆಡ್ಕೊಂಬಂದವ್ರೆ.
ಅದೇ ಕೆಲವ್ರು ಹೇಳ್ತಾರೆ ಮಂಜು ಫಸ್ಟ್ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ರು, ಈಗ ಮಾತಾಡಲ್ಲ, ಹುಲಿ ಹಂಗಿದ್ದವ್ರು ಇಲಿ ಹಂಗಾಗ್ಯಾರೆ ಅಂತ ಕೆಲವ್ರು ಹೇಳ್ತಾರೆ.
ಇಲ್ಲ, ಹಂಗೇನಿಲ್ಲ ಸರ್. ಸರ್, ಜೀವನ ಅಂದಮೇಲೆ ಅಪ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ, ಅವ್ರಿಗೂ ಹಂಗೇನೆ ಅಲ್ವರಾ. ಈಗ ಒಂದೇ ಮಟ್ಟಕ್ಕೆ ಮನುಷ್ಯ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಇತ್ತೀಚೆಗೆ ಡೌನ್ ಆಗಿದ್ದಾರೆ. ಬಟ್ ನಮಗೆ ನಮ್ಮ ಒಂದು ಅನಿಸಿಕೆ ಅವ್ರು ಗೆಲ್ಬೇಕು ಅಂತ. ಬೇರೆಯವ್ರಿಗೆ ಹೆಂಗಿದೆಯೋ ಗೊತ್ತಿಲ್ಲ.
ಅದು ಬಿಟ್ರೆ ಮಂಜು ಬಿಟ್ರೆ ಬೇರೆ ಹನುಮಂತ ಬಗ್ಗೆ ಏನ್ ಅನ್ಸುತ್ತೆ? ಧನರಾಜ್ ಅವ್ರ ಬಗ್ಗೆ?
ಅಲ್ಲಲ್ಲ, hanumantha ಒಳ್ಳೆ ಹುಡುಗನೇ, ಧನರಾಜು ಅಲ್ಲ ಅಲ್ಲ ಇರೋರೆಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ನಮ್ಮ ಫೇವ್ರೇಟು ಕಂಟೆಸ್ಟು ಮಂಜು.
ಅಲ್ಲ, ಓಕೆ, ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಹೇಳಿ, ಹನುಮಂತ ಬಗ್ಗೆ ಅಭಿಪ್ರಾಯ ಹೇಳಿ.
ಅಲ್ಲಲ್ಲ, ಅದೇ ಎಲ್ಲ ಒಳ್ಳೆಯವರೇ ಹೇಳಿಲ್ವರ. ಅವ್ರವ್ರ ಅಭಿಪ್ರಾಯ ಅವ್ರವ್ರಿಗೆ ಅಲ್ವಾ ಸರ್. ನಮ್ಮ ಅಭಿಪ್ರಾಯ ಮಂಜು ಗೆಲ್ಬೇಕು ಅಂತ, ಮಂಜು ಗೆಲ್ಬೇಕು ಅಂತ ಆಸೆ ಅಷ್ಟೇ.
ಅದು ಏನೇ ಆಗ್ಲಿ ಮಂಜು ಗೆಲ್ಬೇಕು.
ಅಲ್ಲಣ್ಣ, ಮಂಜು ಈ ಗೌತಮಿ ಹಿಂದೆ ಓಡಾಡ್ಕೊಂಡಿದ್ದಾನೆ ಅಂತ ಅಂತಾರೆ ಎಲ್ರು.
ಅಯ್ಯೋ ಸರ್, ಈಚೆ ಕಡೆನೇ ಜನ ಹೆಂಗೆ ಓಡಾಡ್ತಾರೆ ಅಂತ ಗೊತ್ತು. ನೀವು ಅಲ್ಲಿ ಒಳಗಡೆ ಒಂದೇ ತಿಂಗಳು 3 ತಿಂಗಳಿಂದ ಕೂಡ ಹಾಕಿದ್ರೆ ಓಡಾಡೋದ್ರಲ್ಲಿ ಏನು ತಪ್ಪು? ಒಂದು ಬರ್ತು 3 ತಿಂಗಳಿಂದ ಒಬ್ರು ಜೊತೆಲಿ ಇದ್ದು ಅಂದಾಗ ಬಾಂಡಿಂಗ್ ಬೆಳೆದೇ ಬೆಳೆಯುತ್ತೆ ಅಲ್ವರಾ. ಈಗ ನಾವೇ ಯಾರ ಜೊತೆ 3 ತಿಂಗಳಿಂದ ಓಡಾಡ್ತಿದ್ದೋ ಅಂದಾಗ ಬಾಂಡಿಂಗ್ ಬೆಳೆಯಲ್ವಾ? ಅಲ್ಲ, ಅವ್ರು ಯಾವ ಥರ ಫ್ರೆಂಡ್ಶಿಪ್ ಆಗಿ ಬೆಳೆದಿರ್ಬೋದು. ಈ ಅವ್ರ ಹತ್ರ ಓಡಾಡಲಿ ಬಿಡಿ, ಏನು ಈಚೆ ಕಡೆ ಓಡಾಡಲ್ವೇ? ಈಗ
ಇನ್ ಭವ್ಯಗೌಡನ ಬಗ್ಗೆ ಏನ್ ಅನ್ಸುತ್ತಣ್ಣ?
ಎಲ್ಲ ಒಳ್ಳೆಯವ್ರು, ನಾನು ಹೇಳಿಲ್ವಾ, ಕಂಟೆಸ್ಟೆಂಟ್ ಎಲ್ಲ ಒಳ್ಳೆಯವ್ರೆ. ಆದ್ರೆ ನಮಗೆ ನಮ್ಮ ಒಂದಿದು ಮಂಜು ಗೆಲ್ಲಬೇಕು ಅಂತ ಆಸೆ.
ಸೊ ರಜತ್ ಅವ್ರ ಬಗ್ಗೆ, ರಜತ್ ಅವ್ರ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾರೆ.
ಚೆನ್ನಾಗಿ ಆಡ್ಯವ್ರು ಪಾಪ, ಲಾಸ್ಟಲ್ಲಿ ಹೋದ್ರು ಚೆನ್ನಾಗಿ ಆಡಿದ್ದಾರೆ, ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ. ಮಂಜು ಫಸ್ಟಿಂದ ಚೆನ್ನಾಗಿ ಆಡ್ಕೊಂಬಂದ್ರಲ್ಲ ಸರ್, ಲಾಸ್ಟಿಗೆ ಏನೋ ಸ್ವಲ್ಪ ಅವ್ರದ್ದು ಸ್ವಂತ ಅವ್ರಿಗೆ ಏನು ಅನ್ಸುತ್ತೋ ಏನೋ ಡೌನ್ ಆಗಿದ್ದಾರೆ. ಬಟ್ ಆದರೂ ಗೆಲ್ಲಿ ಒಂದ್ಸಲಿ, ಅವ್ರಿಗೂ ಚಾನ್ಸು ಸಿಗಲಿ.
Thank you.